Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮೂಲಂಗಿ ಚಟ್ನಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ನಾಲ್ಕು ಮೂಲಂಗಿನ ಸಣ್ಣದಾಗಿರುವಂತಹ ಮೂಲಂಗಿ ತೆಗೆದುಕೊಂಡಿದ್ದೀನಿ. ಈ ಮೂಲಂಗಿ ಚಟ್ನಿನ ಮಾಡಿ ತಿಂತಾ ಇದ್ದರೆ ನಿಜವಾಗ್ಲೂ ಅಷ್ಟು ಅದ್ಭುತವಾಗಿರುತ್ತೆ ಫ್ರೆಂಡ್ಸ್. ರೈಸ್ಗಾಗಲಿ ಮುದ್ದೆಗಾಗಲಿ ಅಷ್ಟು ಚೆನ್ನಾಗಿರುತ್ತೆ, ರೈಸ್ಗೂ ಮುದ್ದೆಗೂ. ನೋಡಿ, ಅದರ ಜೊತೆಗೆ ಕರಿಬೇವನ್ನು ನಾನು ಒಣ ಕರಿಬೇವು ಒಂದು ಸ್ವಲ್ಪ ತೆಗೆದುಕೊಂಡಿದ್ದೀನಿ, ಒಣ ಕೊಬ್ಬರಿ ನಾನು ಒಂದು ಸ್ವಲ್ಪ ತೆಗೆದುಕೊಂಡಿದ್ದೀನಿ, ಒಂದು ಐದು ಒಣಮೆಣಸಿನ್ಕಾಯಿ ತೆಗೆದುಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದಿಷ್ಟೇ ಇಷ್ಟು ಬೆಲ್ಲ, ಅಚ್ಚು ಬೆಲ್ಲ ಇದು ತೆಗೆದುಕೊಂಡಿರೋದು, ಎಂಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಇದನ್ನು ನಾನು ಪೀಸ್ ಮಾಡ್ಕೊಳ್ತೀನಿ. ಮತ್ತು ನೋಡಿ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನು ಶೇಂಗಾ ತೆಗೆದುಕೊಂಡಿದ್ದೀನಿ. ಈಗ ನಾನು ಮಾಡೋದನ್ನು ನೋಡೋಣ ಬನ್ನಿ. ಈಗ ನಾವು ಒಂದು ಒಗ್ಗರಣೆ ಬಾಣಲೆ ತೆಗೆದುಕೊಳ್ಳೋಣ. ಒಗ್ಗರಣೆ ಬಾಣಲೆಗೆ ನೋಡಿ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ಈ ಮೂರನ್ನು ಸೇರಿಸೋಣ. ಈ ಮೂಲಂಗಿ ಚಟ್ನಿಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಸೇರಿಸ್ಬೇಕಾಗತ್ತೆ. ಇಷ್ಟು ಹುಣಸೆಹಣ್ಣು ತಗೋಬೇಕಾಗತ್ತೆ. ಈಗ ನಾವು ಪಾನನ್ನು ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಹಚ್ಕೊಂಡು ಸ್ವಲ್ಪ ಆಯಿಲನ್ನು ಸೇರಿಸ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಹಾಕಿದರೆ ಸಾಕು. ಈಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಯಿತು. ಫ್ರೈ ಆದಂತಹ ನಾವು ಇಂಗ್ರೀಡಿಯೆಂಟ್ಸನ್ನು ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ತುಂಬಾ ಕಪ್ಪಗೆ ಮಾಡಬಾರ್ದು, ಚೆನ್ನಾಗಿ ಫ್ರೈ ಆದರೆ ಸಾಕು. ಈಗ ಮತ್ತೆ ಅದೇ ಪಾನ್ಗೆ ನಾವು ಈರುಳ್ಳಿನ ಸೇರಿಸ್ಕೊಳ್ಳೋಣ, ಮತ್ತು ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಳ್ಳೋಣ, ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ನಾವು ಇಷ್ಟನ್ನು ಸ್ವಲ್ಪ ಆಯಿಲನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕಿದರೆ ಸಾಕು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡಬೇಕಾಗತ್ತೆ. ಸ್ವಲ್ಪ ಬಾಡಿದ ಮೇಲೆ ಹುಣಸೆಹಣ್ಣು, ಮೆಣಸಿನ್ಕಾಯಿ, ಐದು ಮೆಣಸಿನ್ಕಾಯಿ ಮತ್ತು ಕಾಯಿ, ಒಣಕೊಬ್ಬರಿ ಮತ್ತು ಜೀರಿಗೆ ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಘಮ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಹುಣಸೆಹಣ್ಣು ಸ್ವಲ್ಪ ಮೆತ್ತಗಾಗಬೇಕು ಅಷ್ಟೇ.
ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಹಾರಲಿಕ್ಕೆ ಬಿಡೋಣ. ಈಗ ಮತ್ತೆ ಸ್ವಲ್ಪ ಆಯಿಲನ್ನು ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಆದರೆ ಸಾಕು. ಈಗ ಕಟ್ ಮಾಡಿಕೊಂಡಂತಹ ಮೂಲಂಗಿನ ಸೇರಿಸೋಣ. ಈ ಮೂಲಂಗಿನ ಒಂದು ನಿಮಿಷ ಹಾಗೆ ಫ್ರೈ ಮಾಡೋಣ. ತುಂಬ ಹೊತ್ತು ಬೇಡ, ಒಂದು ನಿಮಿಷ ಫ್ರೈ ಮಾಡಿದರೆ ಸಾಕು. ಹಸಿ ವಾಸನೆ ಹೋಗಬೇಕಷ್ಟೇ. ಆಯಿತು, ಈರುಳ್ಳಿ ಮೂಲಂಗಿ ಫ್ರೈ ಮಾಡಿದ್ದು. ಈಗ ಮೂಲಂಗಿನ ಅದೇ ಪ್ಲೇಟ್ಗೆ ತೆಗೆದುಕೊಂಡ್ಬಿಡ್ತೀನಿ. ಈಗ ಅದೇ ನಾವು ಬಾಣಲಿಗೆ ಒಂದೆರಡು ಸ್ಪೂನ್ ಆಯಿಲನ್ನು ಸೇರಿಸೋಣ. ಸಾಕು ಅಷ್ಟು ಆಯಿಲು. ಈ ಆಯಿಲಿಗೆ ಸ್ವಲ್ಪ ಸಾಸಿವೆ, ನೋಡಿ ಒಂದಿಷ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಫ್ರೈ ಮಾಡೋಣ. ತುಂಬಾ ಕಪ್ಪುಗೆ ಬಾಡಿಸ್ಬಾರ್ದು. ಮತ್ತು ನೋಡಿ ಒಣಮೆಣಸಿನ್ಕಾಯಿ ತುಂಡು ಮಾಡಿರೋದು ಎರಡು, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಒಗ್ಗರಣೆಗೆ ಆಯಿತು. ಒಗ್ಗರಣೆ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಮಿಕ್ಸಿ ಜಾರನ್ನು ತೆಗೆದುಕೊಂಡು ಮೊದಲು ನಾವು ಫ್ರೈ ಮಾಡಿಕೊಂಡಂತಹ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾನ ಹಾಕ್ಕೊಂಡು ತರಿ ತರಿಯಾಗಿ ಮಿಕ್ಸ್ ಮಾಡೋಣ, ನೀರು ಹಾಕ್ದಿರ. ನೋಡಿ, ಈ ರೀತಿ ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ, ಫ್ರೈ ಮಾಡಿರುವಂಥವೆಲ್ಲ. ಅದರ ಜೊತೆಗೆ ಸ್ವಲ್ಪ ಬೆಲ್ಲನ ಕೂಡ ಸೇರಿಸ್ತಾ ಇದ್ದೀನಿ. ಈಗ ನೀರು ಹಾಕಿ, ಸ್ವಲ್ಪ ನೀರನ್ನು ಹಾಕಿ, ಸ್ವಲ್ಪ ಹಾಕ್ಕೋಬೇಕು ನೀರು ಮೊದಲು. ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ನುಣ್ಣಗೆ ರುಬ್ಕೊಳ್ಳೋಣ. ತುಂಬಾ ನುಣ್ಣಗಿರಬಾರ್ದು, ಸ್ವಲ್ಪ ತರಿತರಿಯಾಗಿರಬೇಕು. ನೋಡಿ, ಚಟ್ನಿ ಈ ರೀತಿ ತರಿತರಿಯಾಗಿ ರುಬ್ಕೋಬೇಕು. ಈಗ ಈ ಚಟ್ನಿ ಎಲ್ಲ ನಾವು ಒಂದು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಈಗ ನಾವು ಚಟ್ನಿಗೆ ಒಗ್ಗರಣೆ ತಯಾರು ಮಾಡಿಕೊಂಡಿದ್ದನ್ನು ಕೊಡೋಣ.
ಒಂದು ಅದ್ಭುತವಾದಂತಹ ಮೂಲಂಗಿ ಚಟ್ನಿ ರೆಡಿ ಆಯಿತು. ಇದು ನೀವು ಈಚೆ ಇಟ್ಟರೆ ಎರಡು ದಿನ ಇರುತ್ತೆ. ನೀರು ಹೆಚ್ಚಾಗಿ ಸೇರಿಸಬಾರ್ದು. ಆಯಿಲು ಮಿಕ್ಸ್ ಮಾಡಿದರೆ ಒಂದೆರಡು ದಿನ ಇರುತ್ತೆ ಫ್ರೆಂಡ್ಸ್. ಇವತ್ತು ನಾಳೆ ಕೂಡ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಂದರೆ ನೀವು ಅರ್ಧ ಗಂಟೆಗೆ ಮುಂಚೆ ತೆಗೆದು ತಿನ್ಬೋದು. ಬಿಸಿ ಬಿಸಿ ರೈಸ್ಗೆಲ್ಲ ತಿನ್ಬೋದು, ಮುದ್ದೆಗೂ ತಿನ್ಬೋದು. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ನಾನು ಪ್ಲೇಟನ್ನು ಸ್ವಲ್ಪ ಹೊತ್ತು ಮುಚ್ತೀನಿ, ಯಾಕಂದರೆ ಈ ಒಗ್ಗರಣೆ ಘಮ ಎಲ್ಲ ಅದಕ್ಕೆ ಚಟ್ನಿಗೆ ಸೇರುತ್ತೆ. ಆನಂತರ ನಾನು ಊಟ ಮಾಡುವಾಗ ಕಲಿಸ್ಕೊಂಡು ತಿಂತೀವಿ friends. Thank you very much.